ಯೇಸು ಕ್ರಿಸ್ತರಲ್ಲಿ ಬಾರದ ಒಬ್ಬ ವ್ಯಕ್ತಿಗೆ ಯೇಸು ಕ್ರಿಸ್ತನ ಮುಖಾಂತರ ಬದುಕಲಿಕ್ಕೆ ಆಗೋದಿಲ್ಲ. ಯೇಸು ಕ್ರಿಸ್ತನ ಮುಖಾಂತರ ಬದುಕದೆ ಕ್ರೈಸ್ತ ಜೀವನ ಬದುಕಲಿಕ್ಕೆ ಹೋದರೆ ಸತ್ತೇ ಹೋಗ್ಬಿಡ್ತೀವಿ. ತುಂಬ ಒದ್ದಾಟ ಆಗುತ್ತೆ, ತುಂಬ ನರಳಾಟ ಆಗುತ್ತೆ, ಟಾರ್ಚರ್ ಆಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಧರ್ಮಶಾಸ್ತ್ರ. ಒಂದು ನೊಗ ಹೊತ್ಕೊಂಡು ಹೋದಂಗಾಗತ್ತೆ, ಮೂಟೆ ಹೊತ್ಕೊಂಡು ಹೋದಂಗಾಗತ್ತೆ. ಈ ಪ್ರಾರ್ಥನೆ ಮಾಡಬೇಕು, ಈ ಪ್ರಾರ್ಥನೆ ಮಾಡಬಾರ್ದು, ಸೋಮವಾರ ಒಂದು ಪ್ರಾರ್ಥನೆ, ಭಾನುವಾರ ಒಂದು ಪ್ರಾರ್ಥನೆ, ಮಂಗಳವಾರ ಒಂದು ಪ್ರಾರ್ಥನೆ, ಹುಟ್ಟಿದರೆ ಒಂದು ಪ್ರಾರ್ಥನೆ, ಸತ್ತರೆ ಒಂದು ಪ್ರಾರ್ಥನೆ, ಪ್ರತಿ ಒಂದಕ್ಕೂ ಒಂದೊಂದು ರೀತಿಯ ಪ್ರಾರ್ಥನೆ, ಒಂದೊಂದು ರೀತಿಯ ಕರ್ಮ, ಜಡ ಕರ್ಮಗಳು, ಅನೇಕ ಕಾರ್ಯಗಳು ಎಲ್ಲದಕ್ಕೂ ಮಾಡಿ ಮಾಡಿ ಲಾಸ್ಟಿಗೆ ಏನಾಗ್ತೀರಿ ಗೊತ್ತಾ? ಸುಸ್ತಾಗಿ ಹೋಗ್ಬಿಡ್ತೀರಿ. ನೆಮ್ಮದಿ ಉಸಿರಾಡ್ಲಿಕ್ಕೆ ಆಗೋದಿಲ್ಲ. ಒಂದು ದೊಡ್ಡ ನೊಗ ಇಟ್ಕೊಂಡ್ರೆ ಹೇಗಾಗುತ್ತೆ ಕುತ್ತಿಗೆ ಮೇಲೆ? ನಮಗೆ ನಡಿಲಿಕ್ಕಾಗುತ್ತಾ? ಓಡ್ಲಿಕ್ಕಾಗುತ್ತಾ? ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ತಲೆ ಎತ್ತಲಿಕ್ಕೆ ಆಗೋದಿಲ್ಲ, ತಲೆ ಬಗ್ಗಿಸ್ಕೊಂಡಿರ್ಬೇಕಾಗ್ತದೆ. ಈ ರೀತಿ ಒಂದು ಜೀವನ ಆಗಿರ್ತದೆ ಕ್ರಿಸ್ತನಲ್ಲಿ ಬಾರದೇ ಇದ್ದರೆ. ಕ್ರಿಸ್ತನಲ್ಲಿ ಬರುವಾಗ ಪ್ರೀತಿಯ ಸಹೋದರ ಸಹೋದರಿಯರೇ, ಏನಾಗುತ್ತೆ ಅಂದರೆ ಈ ನೊಗ ಮುರಿದು ಹೋಗುತ್ತೆ. This yoke will be broken. ಈ ನೊಗ ಮುರಿದು ಹೋಗ್ತದೆ. ನಮ್ಮ ಮೇಲೆ, ನಮ್ಮ ಆತ್ಮಿಕ ಜೀವಿತದ ಮೇಲೆ ಇರ್ತಕ್ಕಂಥ ಮರಣ ಎಂಬ ನೊಗ ಮುರಿಯಲ್ಪಡ್ತದೆ. ಅದೇ ರೀತಿ ಧರ್ಮಶಾಸ್ತ್ರ ಎಂಬ ನೊಗ ಮುರಿಯಲ್ಪಡ್ತದೆ. ಅನೇಕ ನೊಗಗಳು ಮುರಿಯಲ್ಪಡ್ತದೆ. ಆಗ ನಾವೇನಾಗ್ತೀವಿ? We will be free. What is the evidence that you are in Christ? ನಾನು ಕ್ರಿಸ್ತನಲ್ಲಿ ಇದ್ದೇನೆ ಅನ್ನೋದಕ್ಕೆ ಎವಿಡೆನ್ಸ್ ಏನು? ಅನೇಕ ಎವಿಡೆನ್ಸ್ಗಳಿದೆ. ಅದರಲ್ಲಿ ಒಂದು ಎವಿಡೆನ್ಸ್ ನಾವು ನೋಡೋಣ. ನಾವು ಮುಕ್ತ ಸ್ವಾತಂತ್ರ್ಯದಿಂದ ಬಾಳಬೇಕೆಂದು ಕ್ರಿಸ್ತ ಯೇಸು ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಆದ್ದರಿಂದ ಅದರಲ್ಲಿ ದೃಢವಾಗಿ ನಿಂತ್ಕೊಳ್ಳಿ. ಗುಲಾಮಗಿರಿಯ ನೊಗಕ್ಕೆ ಪುನಃ ಕೊರಳನ್ನು ಒಡ್ಡದಿರಿ. For freedom Christ has set us free. For freedom. Why Christ has set you free? For freedom. ಯಾಕೆ ಯೇಸು ಕ್ರಿಸ್ತರು ನಮ್ಮನ್ನು ಬಿಡುಗಡೆ ಮಾಡಿದರು? ಯಾಕೆ ಅಂದರೆ ನಾವು ಸ್ವತಂತ್ರರಾಗಿ ಬದುಕಲಿಕ್ಕೆ. ಅಂದರೆ ಇಷ್ಟ ಬಂದಂಗೆ ಬದುಕಲಿಕ್ಕಲ್ಲ, ಸ್ವತಂತ್ರವಾಗಿ ಬದುಕಲಿಕ್ಕೆ. ಸ್ವತಂತ್ರವಾಗಿ ಬದುಕೋದಂದರೆ ಅರ್ಥ ಏನು? ಆನಂದವಾಗಿ ಬದುಕೋದು. ಸ್ವತಂತ್ರ ಇರೋನಿಗೆ ಆನಂದ ಇರುತ್ತೆ. If you are truly free, you will have true joy. ಕ್ರೈಸ್ತನಾಗಿದ್ದು ಒಂದು ಜಾಯ್ ಇಲ್ಲ, ಒಂದು ಧೈರ್ಯ ಇಲ್ಲ, ಒಂದು ಸಂತೋಷ ಇಲ್ಲ, ಸಂತೃಪ್ತಿ ಇಲ್ಲ ಅಂದರೆ ಇನ್ನೂ ನೊಗ ಕುತ್ತಿಗೆ ಮೇಲೆ ಇದೆ ಅಂತ ಅರ್ಥ. ಕ್ರಿಶ್ಚಿಯನ್ ಆಗಿರ್ಬೋದು, ಆದರೆ ನೊಗ ಇನ್ನೂ ಕುತ್ತಿಗೆ ಮೇಲೆ ಇದೆ. ಯಾವಾಗ ಬಾಕ್ಸ್ ಒಳಗಡೆ ಬರ್ತೀಯೋ, in Christ that yoke shall be broken and you will become new creation. Old things will pass away. Old things ಯಾವುದು? ಆದಾಮನಿಂದ ಬಂದಂಥ ಒಂದು ನೊಗ ಇದೆಯಲ್ವಾ, ಆ ನೊಗ ಮುರಿದು ಬೀಳ್ತದೆ.